ಓಯ್, ಕೋನ್ ರೇ ಉನೇ?
ಸಮರ್, ಈ ಸಮರ್ ಕಳ್ಳತನದಿಂದ ದುಬೈಗೆ ಕಳಿಸುತ್ತಿದ್ದ ಹದಿನೆಂಟು ಜನ ಹುಡುಗಿಯರನ್ನು ಹಿಡಿದು ಈ ಸಮರ್ಥನ ಗ್ಯಾಂಗ್ ಅನ್ನು ಅರೆಸ್ಟ್ ಮಾಡಿದ ಮೊದಲ ವ್ಯಕ್ತಿ D C P Miss Maitra. Miss Maitra, ಈ ನಾಡಿನ ಗಂಡನಿಗೆ ಮಹಿಳೆಯರಂತೆ ಮುಂದಾಗಿ ನಿನ್ನ ಸಾವಿನ ಗುಂಡಿಯನ್ನು ನೀನೇ ತೋಡಿಕೊಳ್ಳುತ್ತಿರುವೆ. ಹಿಂದೆ ನಿನ್ನಂತ ಎಷ್ಟೋ ಜನ ವೀರ ಮಹಿಳೆಯರು ಈ ದುಷ್ಟರ ಕವಿ ಮುಷ್ಟಿಯಲ್ಲಿ ಸಿಕ್ಕು ಸತ್ತು ದಫನವಾಗಿದ್ದಾರೆ. ಈ ಯುಗ ಪುರುಷನ ಕೈಯಲ್ಲಿ ಡಿಸಿಪಿ ಮಿಸ್ ಮೈತ್ರ, ಸಮಯ ಸಾಧಿಸಿ ನಿನ್ನನ್ನು ಕೊಲೆಗೈದು ನನ್ನ ಸೇಡಿನ ಜ್ವಾಲೆಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಮರ್ ಗಂಡನೆಯ ಪುಂಡ ಸಮರ್ಥನೆ ಅಲ್ಲ. This is my challenge.
ದರ್ಪ ದರ್ಪಕ್ಕೆ ದರ್ಪವೆಂದು ಎಡೆ ತುಳಿದ ಸರ್ಪದಂತೆ ಅಪ್ಪರಿಸಿ ಹೊರಬರುತ್ತಲಿದೆ. ನನ್ನ ತಂದೆ ತಾಯಿಯನ್ನು ಹರನ ಪಾದಕ್ಕೆ ಕಳಿಸಿದ ಹರಾಮಕೋರರ ಶ್ರೀಮಂತರ ಗಂಟಲ ಹರಿದು ಬರೀ ರಕ್ತವನ್ನೇ ಸೀಟಿ ಮಾಂಸ ಮುದ್ದೆಯನ್ನು ಬಿಸಾಕಲಿದೆ. ಶ್ರೀಮಂತರೆಂಬ ದರ್ಪದ ಡಕಾಯಿತ ಸೊಕ್ಕಿನ ಕೊನ್ನಿಗಳೇ, ನನ್ನ ಕುಟುಂಬವನ್ನು ಸರ್ವನಾಶ ಮಾಡಿದ ಒಬ್ಬೊಬ್ಬರನ್ನು ತಿಂದು ತೇಗಿದರು ನನ್ನ ಸೇಡಿನ ಕೆಂಡ, ನನ್ನ ಸೇಡಿನ ಕೆಂಡ ನಂದು ಅಂತಿಲ್ಲ. ನನ್ನ ತಂದೆ ತಾಯಿಯನ್ನು ಕೊಂದ ಕಟುಕರಾರೆಂದು ಪತ್ತೆ ಹಚ್ಚಿ ಅವರ ಪ್ರಾಣ ತೆಗೆದು ಅವರ ಪ್ರಾಣ ತೆಗೆದು ಅವರ ಹೆಣ ಅವರ ಹೆಣ ಗಗನದಲ್ಲಿ ಹಾರಾಡುವಂತೆ ನಾ ಮಾಡದಿದ್ದರೆ ನನ್ನ ಹೆಸರು ನನ್ನ ಹೆಸರು ಸಿಡಿ ದತ್ತ ಸಿಂಧೂರನೇ ಅಲ್ಲ.
ಸಿಂಧೂರ, ಈಗ ನೀ ನನ್ನನ್ನು ಕಾಪಾಡಬೇಕು.
ಏ ಮಿಸ್ಟರ್, ಯಾರು ನೀನು?
ನಾನೊಬ್ಬ ಸ್ವತಂತ್ರ ಯೋಧ.
ನನ್ನಿಂದೇನಾಗಬೇಕಾಗಿದೆ?
ಒಬ್ಬ ರೌಡಿ ನನ್ನಿಂದ ಹತ್ತು ಸಾವಿರ ಹಣ ಹಣ ಕಸಿದುಕೊಂಡಿದ್ದಲ್ಲದೆ ನನ್ನನ್ನು ಕೊಲೆ ಮಾಡಲು ಪ್ರಯತ್ನ ಪಟ್ಟ.
ಆ ಹತ್ತು ಸಾವಿರ ಹಣ ನಿನಗೆಲ್ಲಿಂದ ಬಂತು?
ನಾನೊಬ್ಬ ಸ್ವತಂತ್ರ ಯೋಧನಾದ ಹೋರಾಡಿದ ದುಡ್ಡು ಮೂರು ವರ್ಷದಿಂದ ಕಟ್ಟಾಗಿತ್ತು. ಆ ಕಟ್ಟನ್ನು ಬಿಡಿ ದುಡ್ಡನ್ನು ಬಿಡಿಸಿಕೊಂಡು ಬರುವಾಗ ಒಬ್ಬ ರೌಡಿ ನನ್ನಿಂದ ಕಸಿದುಕೊಂಡಿದ್ದಲ್ಲದೆ ನನ್ನನ್ನು ಕೊಲೆ ಮಾಡಲು ಪ್ರಯತ್ನ ಪಟ್ಟ. ಅದಕ್ಕಾಗಿ ನಿನ್ನಲ್ಲಿಗೆ ಓಡಿ ಬಂದೆ.
ಅವನು ಯಾವ ವ್ಯಾನಿನಲ್ಲಿ ಹೋದನು?
Star city bike.
ಆ ಬೈಕ್ ಕಲರ್ ಯಾವುದು?
ಕಲರ್ ಅನ್ನು ನಾ ಗಮನಿಸಲಿಲ್ಲ, ಆದರೆ ನಂಬರ್ ಮಾತ್ರ ಗೊತ್ತಾಯಿತು. K twenty five F double one double one.
K twenty five F double one double one. ಇನ್ನು ಟ್ವೆಂಟಿ ಫೋರ್ ಅವರ್ಸಿನಲ್ಲಿ ನಿನ್ನ ದುಡ್ಡು ನಿನ್ನ ಮನೆಗೆ ಬಂದು ತಲುಪುತ್ತದೆ. ನೀನಿನ್ನು ಹೋಗಬಹುದು.
ಆಯ್ತು ಸ್ವಾಮಿ, ಹಾಗೆ ಮಾಡಿ.
ಆಯ್ತು, ಹೋಗಿ ಬನ್ನಿ. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಹಿಂದೆ ಬ್ರಿಟಿಷರ ಗುಲಾಮರಾಗಿ ಬಿದ್ದ ನಮ್ಮ ದೇಶದ ಜನರನ್ನು ಆ ಕೆಂಪು ಮೋತಿ ಪರಂಗಿರ ಮುಚ್ ಕಪಿ ಮುಷ್ಟಿಯಿಂದ ಬಿಡುಗಡೆ ಮಾಡಿದ ಒಬ್ಬ ಸ್ವತಂತ್ರ ಯೋಧನನ್ನೇ ನಮ್ಮ ದೇಶದ ಜನರು ಕೊಲ್ಲಲು ಸಿದ್ಧರಾಗಿ ನಿಂತಾಗ ಇನ್ನ ಮೇಲೆ ಎಲ್ಲಿದೆ ನಮಗೆ ದೇಶಕ್ಕೆ ಸ್ವತಂತ್ರ? ರೌಡಿಗಳು, ಗುಂಡಾಗಳು, ಭ್ರಷ್ಟ ರಾಜಕಾರಣಿಗಳು ಸತ್ತು ಸುಡಗಾಡ ಸೇರಿದಾಗಲೇ ನಮ್ಮ ದೇಶಕ್ಕೆ ಸ್ವತಂತ್ರ. ಇದು ಈ ಸೋಲಿಲ್ಲದ ಸಿಂಧೂರ ಕೊಡುವ ತೀರ್ಪು. ಬಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅವರು ಆಕ್ಷನ್ ತಗೊಳ್ಳಿಕ್ಕೆ ಆದ್ರೂ ಮೂರು ದಿನ ಟೈಮ್ ತಗೋತಾರೆ. ಆದರೆ ಈ ಸಿಂಧೂರನ ಕಡೆ ಬಂದ ಕಂಪ್ಲೇಂಟ್ ಕೊಟ್ಟರೆ ಕೇವಲ ಮೂರೇ ಮೂರು ನಿಮಿಷದಲ್ಲಿ ಅವರ ಹೆಣ ಹತ್ತು ನಾಯಿ ಕಾಗಿಗಳಿಗೆ ಆಹಾರವಾಗುತ್ತದೆ.
ಅರೆ ಕುತ್ತೇಟರು,
ಯಾರು?
ನಿಮ್ಮಂತ ದರೋಡೆಕೋರರನ್ನು ಸಿಗದೆ ಸಿಂದಿಗೆ ಕಟ್ಟಿ ಸುಡುಗಾಡಕ್ಕೆ ಕಳಿಸಲು ಬಂದಿರುವ ಸಿಂಧೂರ.
ನೀನು ಸಿಂಧೂರನಾದರೇನು, ಸರದಾರನಾದರೇನು, ಈ ರೌಡಿಯ ವಿಷಯ ಇನ್ನು ನಿನಗೆ ಗೊತ್ತಿಲ್ಲ.
ಹಚಡಾನನ ಮಗನೇ, ನಿಮ್ಮಂತ ರೌಡಿಯ ಗುಂಡಾಗಳ ತಲೆಯ ಮೇಲೆ ಕಾಲಿಟ್ಟ ಆಟ ಆಡಿಸಬಲ್ಲ ಈ ಸಿಂಧೂರನಿಗೆ ನಿನ್ನ ಕಡು ಮಾತಿನಲ್ಲಿ ಬಚ್ಚೆ.
ನಿನಗೆ ಅಷ್ಟೇ ಅಲ್ಲೋ, ನಿನ್ನಂತ ಸಾವಿರಾರು ರೌಡಿಗಳು ಬಂದರು, ನಾನು ಅವರಿಗೆ ಹೀಗೆ ಮಾತನಾಡೋದು.
ಲೇ ಕಚಡಾನನ ಮಗನೇ, ನಿನ್ನ ಕೈಯಲ್ಲಿರುವ ಈ ಸುಟ್ಕೇಸ್, ಹಣ ತುಂಬಿದ ಸುಟ್ಕೇಸನ್ನು ಈ ಸಿಂಧೂರನ ಪಾದಕ್ಕೆ ಅರ್ಪಿಸಿ ಇಲ್ಲಿಂದ ಮರೆಯಾಗು.
ಈ ಸೂಟ್ಕೇಸ್ ನಿನಗೆ ಒಪ್ಪಿಸಲು ನಿಂದ ಇಲ್ಲ ನಿಮ್ಮ ಅಪ್ಪಂದ?
ಲೇ ಕಚಡಾನನ ಮಗನೇ, ನಮ್ಮಪ್ಪನ ಹೆಸರು ಎತ್ತಿ ಸೇಡಿಗೆ ಸೇಡಮ್ಮ ಈ ಗಾಯಗೊಂಡ ಕೋಪದ ಹುಲಿಗೆ ಮತ್ತೊಟ್ಟು ತುಪ್ಪ ಚೆಲ್ಲಿ ಕೆರಳಿಸಿದೆ ನನ್ನ ಕೋಪದ ಕೆಂಡವನ್ನು. ಲೇ ಮುಗೀತ ಮಗನ ನಿನ್ನ ಕತೆ. ಕಟ್ಟಿಯ ಕಲ್ಲು ಕಟ್ಟಿಗೆ ಹೊಂದಿದಂತೆ ನಿನ್ನ ಕೈಯಲ್ಲಿರುವ ಈ ಸುಟ್ಕೇಸನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಮರೆಯಾಗು ಎಂದು ಹೇಳಿದರೆ ಈ ಪುಣ್ಯ ಭೂಮಿಯಿಂದಲೇ ಮರೆಯಾಗುತ್ತೇನೆ ಎಂದು ಬೋಗಳಿದೆ ಆ ಬೋಳೆಯ ಮಗನೇ. ಆರದ ಗಾಯ ಸರ್ಪ ಹೇಗೆ ಸಮಯ ನೋಡಿ ಸೇಡು ತೀರಿಸಿಕೊಳ್ಳುತ್ತಿದೆಯೋ, ಬಟ್ ಗಾಯಗೊಂಡ ಈ ಸಿಂಧೂರನ ಹಸಿದ ಹೆಬ್ಬುಲಿಗೆ ಸಮಯದ ಮಿತಿನೇ ಇಲ್ಲ. ಲೇ ಈ ಸಿಂಧೂರ ಕೊಟ್ಟರೆ ವರ, ಇಟ್ಟರೆ ಶಾಪ. <laughs>